ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ S S L C friend YouTube ಚಾನಲ್ಗೆ ಸ್ವಾಗತ. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ನಾವಿವಾಗ ತೃತೀಯ ಭಾಷೆ ಹಿಂದಿ ಯಾವ ರೀತಿ ಕ್ವಶನ್ ಬಂದಿತ್ತು, ಆಮೇಲೆ ನೀವು ಯಾವ ರೀತಿ ಬರೆದಿದ್ದೀರಾ, ನಾನು ಬಂದಿರೋ ಪ್ರಶ್ನೆಗಳು ಎಷ್ಟು ಬಂದಿತ್ತು ಅನ್ನೋದನ್ನು ನೋಡೋಣ. ವಿತ್ ಆನ್ಸರ್ ಸಹ ನಾನು ಹೇಳ್ತೀನಿ. ಬನ್ನಿ, ನಮ್ಮ ವೀಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನೆಲ್ಲನೂ. ಫಸ್ಟ್ ಒನ್ನಿಗೆ ನೋಡಿ, ಸಫಲ್ ಶಬ್ದ ಕಾ ವಿಲೋಮ್ ರೂಪ್ ಹೈ. ನೋಡಿ, ಆಪ್ಷನ್ ಸಿ ಅಸಫಲ್. ಸಫಲ್ ವಿರುದ್ಧವಾದ ಪದ ಯಾವುದು ಅಂತ ಕೇಳಿದ್ದಾರೆ. ಸೊ ಅಸಫಲ್ ಇಷ್ಟೇ. ನೆಕ್ಸ್ಟ್ ಕ್ವಶನ್ ನೋಡಿ, ಶ್ರೀಮಾನ್ ಶಬ್ದ ಕಾ ಸ್ತ್ರೀಲಿಂಗ ರೂಪ್ ಹೈ. ಸ್ತ್ರೀಲಿಂಗ ರೂಪ ಕೇಳಿದ್ದಾರೆ. ಸೊ ಇದಕ್ಕೆ answer option B Shrimati. Next ನೋಡಿ, ಥರ್ಡ್ ಕ್ವಶನ್, ಪುಸ್ತಕ್ ಶಬ್ದ ಕಾ ಬಹುವಚನ್ ರೂಪ್ ಹೈ. ಆಪ್ಷನ್ ಎ ಪುಸ್ತಕೆ. ನಾಲ್ಕನೇ ಪ್ರಶ್ನೆ ನೋಡಿ, ಸೀಖನಾ ಶಬ್ದ ಕಾ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ. ನೋಡಿ, ಆಪ್ಷನ್ ಡಿ ಸಿಖಾನಾ. ಸೊ ನೀವು ಇದೆಲ್ಲ ಆನ್ಸರ್ ಕರೆಕ್ಟಾಗಿ ಬರೆದ್ರೆ ನಿಮಗೆ ಫೋರ್ ಮಾರ್ಕ್ಸ್ ಸಿಕ್ಕಿರುತ್ತೆ ಈಗ ಆಲ್ರೆಡಿ. ನೆಕ್ಸ್ಟ್ ನೋಡೋಣ. ನೋಡಿ, ಪರ್ವತಾವ ಪರ್ವತಾವಾಲಿ ಶಬ್ದ ಮೇ ಸಂಧಿ ಹೈ. ಸಂಧಿ ಕೇಳಿದರೆ ಆಪ್ಷನ್ ಡಿ ಎಣ್ ಸಂಧಿ. ನೋಡಿ, ಇದು ಕರೆಕ್ಟಾಗಿ ಬರೆದ್ರೆ ನಿಮಗೆ ಒನ್ ಮಾರ್ಕ್ ಸಿಕ್ಕಿರುತ್ತೆ ಈಗ ಆಲ್ರೆಡಿ. ನೆಕ್ಸ್ಟ್ ಸಿಕ್ಸ್ತ್ ಕ್ವಶನ್, ಚೌರಾಹ ಶಬ್ದ ಮೇ ಸಮಾಸ್ ಹೈ. ನೋಡಿ, ಆಪ್ಷನ್ ಎ ದ್ವಿಗು ಸಮಾಸ್. ನೆಕ್ಸ್ಟ್ ನೋಡೋಣ, ಮೇರೆ ಸಾಡೆ ಚೌದಹ ಆನೆ ಲಾವೋ ಲಾಯೆ ಓ ವಾಕ್ಯ ಮೇ ಪ್ರಯುಕ್ತ ಪ್ರಯುಕ್ತ ವಿರಾಮ ಚಿಹ್ನ ಹೈ. ಚಿಹ್ನೆ ಕೇಳಿದರೆ ಇಲ್ಲಿ ನೋಡಿ, ಆಪ್ಷನ್ ಡಿ ವಿಸ್ಮಯ ಬೋಧಕ್. ನೋಡಿ, ಇದು ಚಿಹ್ನೆ ಯಾವುದು ಅಂತ ಕೇಳಿದರೆ ಸೊ ಅದು ವಿಸ್ಮ ವಿಸ್ಮಯ ಬೋಧಕ್ ಅಂದರೆ ಆಶ್ಚರ್ಯ ಸೂಚಕ ಚಿಹ್ನೆ. ನೆಕ್ಸ್ಟ್ ನೋಡೋಣ, ಏಯ್ತ್ ಕ್ವಶನ್. ಒಂದು ಸೆಂಟೆನ್ಸ್ ಕೊಟ್ಟಿರ್ತಾರೆ, ಅದಕ್ಕೆ ಯಾವ ಒಂದು ನೀವು ಒಂದು ಪದನ ಹಾಕಿದ್ರೆ ಸೂಟ್ ಆಗುತ್ತೆ ಅನ್ನೋದು. ಸೊ ಅಲ್ಲಿ ನೀವು ಟಮ್ ಟೊಮಾಟೊ ಭೋಜನ್ ಕಾ, ನೋಡಿ ಆಪ್ಷನ್ ಸಿ ಕಾ ಅವಶ್ಯಕ ಅಂಗ್ ಬನ್ ಗಯಾ ಹೈ. ನೋಡಿ, ನೀವು ಕಾ ಹಾಕಿದ್ರೆ ವಾಕ್ಯ ಅರ್ಥಪೂರ್ಣವಾಗಿ ಬರುತ್ತೆ. ಸೊ ಆನ್ಸರ್ ಕಾ.
ನೋಡಿ, ನೆಕ್ಸ್ಟ್ ಪ್ರಶ್ನೆ ಒಂಬತ್ತನೇದಕ್ಕೆ ಹೋಗೋಣ. ನೋ ಸೊ ನೀವು ಆಪ್ಷನ್ ಇರೋದೆಲ್ಲ ಬರೆದ್ರೆ ನಿಮಗೆ ಏಯ್ಟ್ ಮಾರ್ಕ್ಸ್ ಕವರ್ ಆಗಿರುತ್ತೆ. ಯಾವುದೇ ಒಂದು ರೀತಿಯ ಅನುಮಾನ ಇಲ್ಲದೆ ನಿಮಗೆ ಫುಲ್ ಮಾರ್ಕ್ಸ್ ಬಂದಿರುತ್ತೆ. ಸೊ ನೆಕ್ಸ್ಟ್ ನೋಡೋಣ ಬನ್ನಿ. ಸೆಕೆಂಡ್ ಮೇನಲ್ಲಿ ಫೋರ್ ಕ್ವಶನ್ಸ್ ಇದೆ. ಸೊ ಒನ್ ಒನ್ ಮಾರ್ಕು ಒಂದೊಂದು ಕ್ವಶನ್ಗೆ. ನೈನ್ತ್ ಕ್ವಶನ್ ನೋಡಿ, ಶಂಶುದ್ದೀನ್ ಚಚೇರ ಚಚೇರಾಬಾಯಿ, ಜಲಾಲುದ್ದೀನ್ ಜೀಜಾ. ನೋಡಿ, ಇನ್ನೊಂದು ಸಾರಿ ಬರೀತೀನಿ ನಾನು, ಜೀಜಾ. ಸೊ ನಿಮ್ಮ ಈ ಒಂದು ವರ್ಡ್ ಬರೆದ್ರೆ ನಿಮ್ಮ ಆನ್ಸರ್ ಕರೆಕ್ಟಾಗಿರುತ್ತೆ, ಒನ್ ಮಾರ್ಕ್ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮಕಾನ್ ಕಿ ಛತ್ ಮಚ್ಲಿ ಕಿ ಪೀಠ್ ಜೈಸಿ, ಮಕಾನ್ ಕೆ ಸ್ತಂಭ ಹಾತಿ ಕೆ ಪೈರ್ ಹಾತಿ ಕಿ ಪೈರ್. ಸೊ ಗೊಮ್ಮಟೇಶ್ವರ್ ಕಿ ಪ್ರತಿಮಾ ಶ್ರವಣ್ ಬೆಳಗೊಳ್, ಗೋಲ್ ಗುಂಬಜ್ ವಿಜಯಪುರ್. ಸಂತ ಕಾ ಸ್ವಭಾವ್ ಹಂಸ ಕೆ ಸಮಾನ್, ಮುಖಿಯಾ ಕಾ ಸ್ವಭಾವ್ ಮುಹ್ ಕೆ. ಸೊ ನಿಮ್ಮ ಒಂದು ಫೋರ್ ಅನುರೂಪತ ಪ್ರಶ್ನೆಯಲ್ಲಿ ಫೋರ್ ಮಾರ್ಕ್ಸ್ ಇಷ್ಟು ನೀವು ಒನ್ ಒನ್ ವರ್ಡ್ ಆನ್ಸರ್ ಬರೆದ್ರೆ ನಿಮಗೆ ಫೋರ್ ಮಾರ್ಕ್ಸ್ ಸಿಗುತ್ತೆ. ಬನ್ನಿ ನೆಕ್ಸ್ಟ್ ನೋಡೋಣ. ಒಂದು ವಾಕ್ಯದ ಪ್ರಶ್ನೆಗಳು ನೋಡ್ಕೊಂಡೋಗಿ, ಫೋರ್ ಕ್ವಶನ್ಸ್ ಇದೆ. ನೆಕ್ಸ್ಟ್ ನೋಡಿ, ಟೂ ಮಾರ್ಕ್ ಕ್ವಶನು ನಾನು ಕೊಟ್ಟಿರೋದು ಬಂದಿದೆ ನೋಡಿ ಪ್ರಶ್ನೆಗಳು. ನಾನು ಮಾರ್ಕ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದು ನಾನು ಕೊಟ್ಟಿರೋ ಪ್ರಶ್ನೆನೇ, ಇದು ಸಹ ನಾನು ಕೊಟ್ಟಿರೋ ಪ್ರಶ್ನೆನೇ. ನಿನ್ನೆ ನಾನು ಪಿ ಡಿ ಎಫ್ ಮಾಡಾಕಿದ್ದೆ, ಅದರಲ್ಲಿರೋ ಪ್ರಶ್ನೆಗಳೇ ಬಂದಿದೆ ನೋಡಿ. ಸೊ ಇದೆಲ್ಲ ನಾನು ಕೊಟ್ಟಿರೋ ಪ್ರಶ್ನೆಗಳೇ. ಟೂ ಮಾರ್ಕ್ಸ್ ಆಲ್ಮೋಸ್ಟ್ ಆಲ್ ಒಂದು ಕ್ವಶನ್ ಬಿಟ್ಟು ಮಿಕ್ಕಿದ್ದೆಲ್ಲ ಕವರ್ ಆಗಿದೆ. ಸೊ ನಾನು ಇದೇ ಥರ ಪ್ರತಿ ಎಕ್ಸಾಮ್ಗೂ ಕೊಡ್ತಿರ್ತೀನಿ, ನಿಮಗೆ ಫೈನಲ್ ಎಕ್ಸಾಮ್ಗೂ ಸಹ ಕೊಡ್ತೀನಿ. ಸೊ ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕಳಿಸೋಂಥ ವೀಡಿಯೋನ ನೋಡಿ, ನಿಮಗೆ ಗೊತ್ತಾಗುತ್ತೆ ಅವಾಗ, ಓ ನಾನು ಇದು ಓದಿದ್ದಕ್ಕೆ ಪಾಸಾಗಿದ್ದೀನಿ ಅಂತ. ಸೊ ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲಾಂದರೆ ನಮ್ಮ ಚಾನಲ್ ಸಿಗೋದು ಕಷ್ಟ ಆಗುತ್ತೆ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ಹೊಸ ವೀಡಿಯೋ ಬಿಟ್ಟಾಗ ನಿಮಗೆ ನೋಟಿಫಿಕೇಷನ್ ಥರ ಬರುತ್ತೆ. ಸೊ ನೀವು ನಮ್ಮ ಚಾನಲ್ನ ವಿಸಿಟ್ ಮಾಡ್ಬೋದು ಅವಾಗ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಇದೇ ರೀತಿ ಎಲ್ಲ ಎಕ್ಸಾಮ್ಗೂ ಸಹ ಕೊಡ್ತೀನಿ. ಸೊ ಯಾವುದೇ ಒಂದು ಟೆನ್ಷನ್ ಇಲ್ದಿರ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಟೆಂತ್ ಫುಲ್ ಸಿಲೆಬಸ್ಸು ನಾವು ಕವರ್ ಮಾಡ್ತೀವಿ. ಸೊ ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನೆಕ್ಸ್ಟ್ ಈ ಪ್ರಶ್ನೆಯೂ ಸಹ ನಾನು ಕೊಟ್ಟಿದ್ದೆ. ನೆಕ್ಸ್ಟ್ ನೋಡಿ, ನಾಗರಿಕ ಕರ್ತವ್ಯ, ನಾನಿದು ಸ್ಕೋರಿಂಗ್ ಪ್ಯಾಕೇಜ್ ಮಾಡಬೇಕಾದ್ರೆಲ್ಲ ಹೇಳಿದ್ದೀನಿ. ಆಮೇಲೆ ಸತ್ಯಕ್ಕೆ ಶಕ್ತಿಗೆ ಬಾರೆ ಮೇ ಗಾಂಧೀಜಿ ಕಾ ಕಥನ್ ನೋಡಿ, ಇದು ಸಹ ನಾನು ಹೇಳಿದ್ದೀನಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಕೊಟ್ಟಿರೋ ಕ್ವಶನ್ಸೇ. ನೀವು ನಮ್ಮ ಚಾನಲಲ್ಲಿ ಬೇಕಿದ್ದರೆ ಹೋಗ್ಬಿಟ್ಟು ನೋಡಿ. ನಾನು ಸ್ಕೋರಿಂಗ್ ಪ್ಯಾಕೇಜ್ ಕೊಟ್ಟಾಗ ಈ ಪ್ರಶ್ನೆಗಳು ಕೊಟ್ಟಿದ್ದೀನಿ, ಪಾಸಿಂಗ್ ಪ್ಯಾಕೇಜ್ ಕೊಟ್ಟಾಗ ಕೊಟ್ಟಿದ್ದೀನಿ. ಪ್ರತಿ ಪ್ರಿಪ್ರೇಟ್ರಿಗೂ ಮಾಡಬೇಕಾದ್ರೂ ಇಂಪಾರ್ಟೆಂಟ್ ಕ್ವಶನ್ಸ್ ಕೊಡ್ತಾನೆ ಇರ್ತೀನಿ. ಸೊ ಅದಕ್ಕೋಸ್ಕರ ನಾನು ಕೊಟ್ಟಿರೋ ಪ್ರಶ್ನೆಗಳೇ ಬಂದಿದೆ. ಮುಂದೆ ಸಹ ನಾನು ಅದೇ ಅದೇ ರೀತಿ ಕೊಡ್ತೀನಿ. ನೀವು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋ ವಿಡಿಯೋನ ನೋಡಿ ಅದನ್ನು ಓದ್ಕೊಂಡ್ರೆ ಸಾಕು, ನಿಮಗೆ ಮಾರ್ಕ್ಸ್ ಎಲ್ಲ ಬರುತ್ತೆ. ನೆಕ್ಸ್ಟ್ ನೋಡಿ, ಗಿಲ್ಲುಕೆ ಕಾರ್ಯಕಲಾಪ್, ಇದು ಸಹ ನಾನು ಕೊಟ್ಟಿರೋ ಪ್ರಶ್ನೆನೇ. ಆಮೇಲೆ ಸೋಷಿಯಲ್ ನೆಟ್ವರ್ಕಿಂಗ್, ನಾನು ಹೇಳಿದ್ದೆ ನಿಮಗೆ ಇಂಟರ್ನೆಟ್ಟು ನಿಬಂಧ ಓದ್ಕೊಳ್ಳಿ ಅಂತ, ಇಂಟರ್ನೆಟ್ಟು. ಸೊ ಅದರಲ್ಲಿ ನಿಮ್ಮ ಒಂದು ಎಲ್ಲ ಇದು ಕವರ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಅದೊಂದರಲ್ಲಿ ಇಂಟರ್ನೆಟ್ ಅನ್ನೋದು ನಿಬಂಧ ಓದ್ಕೊಂಡ್ರೆ ನಿಮಗೆ ಯಾವ ಪ್ರಶ್ನೆ ಬಂದರೂ ಟೂ ಮಾರ್ಕ್ಸ್ ಆದರೂ ಬರಲಿ, ತ್ರೀ ಮಾರ್ಕ್ಸ್ ಆದರೂ ಬರಲಿ, ನಿಮಗೆ ಫುಲ್ ಕವರ್ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಒಂದು ಕೆಲಸ ಮಾಡಬೇಕಂದ್ರೆ ಇಂಟರ್ನೆಟ್ ನಿಬಂಧ ಓದ್ಕೋಬೇಕು. ಅದನ್ನು ನಾನು ನಿನ್ನೆ ಸಹ ಹೇಳಿದ್ದೆ, ಇವಾಗಲೂ ಸಹ ಹೇಳ್ತಿದ್ದೀನಿ. ಮುಂದೆ ಸಹ ನಿಮ್ಮ ಫೈನಲ್ ಎಕ್ಸಾಮ್ಗೂ ಬರುತ್ತೆ, ಅದಕ್ಕೋಸ್ಕರನೂ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನೋಡಿ, ಇದು ನಿನ್ನೆ ತಾನೇ ನಾನು ಹೇಳಿದ್ದೀನಿ ಈ ಪಾಠದಲ್ಲಿ ಈ ಪ್ರಶ್ನೆ ಬರುತ್ತೆ ಅಂತ. ಸೊ ಇದು ಇಂಪಾರ್ಟೆಂಟ್ ಅಂತ ಸಹ ನಾನು ಹೇಳಿದ್ದೆ, ಮಾರ್ಕ್ ಮಾಡಿ. ಸೊ ನೀವು ಅದನ್ನೆಲ್ಲ ಬರೆದಿದ್ದೀರಾ ಅನ್ಕೋತೀನಿ. ನೆಕ್ಸ್ಟ್ ನೋಡಿ, ನಾನು ಕೊಟ್ಟಿರೋ ಪ್ರಶ್ನೆಗಳೇ ಬಂದಿದೆ ಎಲ್ಲಾನು. ಪ್ರಾಕೃತಿಕ ಸೌಂದರ್ಯ ಕರ್ನಾಟಕದು, ಅದು ನಾನು ಫೋರ್ ಮಾರ್ಕ್ಸ್ ಬರುತ್ತೆ ಇಲ್ಲ ತ್ರೀ ಮಾರ್ಕ್ಸ್ ಬರುತ್ತೆ ಅಂತ ಹೇಳಿದ್ದೆ. ಸೊ ಬಂದಿದೆ. ನೆಕ್ಸ್ಟ್ ನೋಡಿ, ಮಾತೃಭೂಮಿ ಕಿ ವಿಶೇಷತಾ, ಸೊ ಇದು ಸಹ ನಾನು ಕೊಟ್ಟಿದ್ದೆ. ನೆಕ್ಸ್ಟ್ ನೋಡಿ, ದೋಹೆ ನಾನು ಒಂದು, ಮೂರು ಮತ್ತು ಐದು ಇದು ಮೂರನ್ನು ಓದ್ಕೊಳ್ಳಿ ಅಂತ ಹೇಳಿದ್ದೆ. ಒಂದು, ಮೂರು, ಐದು ಇದು ಮೂರು ಮೀನಿಂಗೂ ನೀವು ಕಲಿ ನೀವು ಕಲಿಬೇಕು, ಅಂದರೆ ಭಾವಾರ್ಥ ಮೀನಿಂಗು. ಸೊ ಅದಕ್ಕೋಸ್ಕರ ನೀವು ಅದನ್ನು ನಾನು ವಿತ್ ಆನ್ಸರ್ ಕೊಟ್ಟಿದ್ದೆ, ಈ ಪೊಯಮ್ಗೆ ಇದನ್ನೇ ಬರೀಬೇಕು ಅನ್ನೋದು ಸಹ ನೀವು ಅದನ್ನು ನೋಡಿದ್ದೀರಾ ಅನ್ಕೋತೀನಿ. ಯಾರ್ಯಾರು ಚೆನ್ನಾಗಿ ಬರೆದಿದ್ದೀರಾ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಸೊ ನಿಮಗೆ ಈ ರೀತಿ ಮಾರ್ಕ್ಸ್ ಬಂದು ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಸೊ ಬನ್ನಿ ನೆಕ್ಸ್ಟ್ ನೋಡೋಣ, ಗದ್ಯಾಂಶಕ ಅನುವಾದ. ನೋಡಿ, ಗದ್ಯಾಂಶ ಸಹ ನಾನು ಅನುವಾದ ಮಾಡೋದು ಕೊಟ್ಟಿದ್ದೀನಿ ನಿಮಗೆ ಸ್ಕೋರಿಂಗ್ ಪ್ಯಾಕೇಜಲ್ಲಿ. ನೀವು ಅದರಲ್ಲಿ ನೋಡ್ಬೋದು ಯಾವ್ಯಾವ ಪಾಠದಿಂದ ಅನುವಾದ ಬರುತ್ತೆ ಅನ್ನೋದು ಕೊಟ್ಟಿದ್ದೀನಿ. ಸೊ ಸ್ಕೋರಿಂಗ್ ಪ್ಯಾಕೇಜ್ ಒಂದು ಸಾರಿ ನೋಡ್ಕೊಂಬಿಡಿ. ಸ್ಕೋರಿಂಗ್ ಸ್ಕೋರ್ ಮಾಡಬೇಕು ಅನ್ನೋರೆಲ್ಲ ಯಾರ್ಯಾರು ಅನ್ಕೋತಿದ್ದೀರಾ ಅವರೆಲ್ಲ ನೋಡ್ಕೊಬಿಡಿ. ಆಮೇಲೆ ನಿನ್ನೆ ತಾನೇ ನಾನು ಇದನ್ನು ಹೇಳಿದ್ದೀನಿ, ಬಸಂತ್ ಏಕ್ ಇಮಾನ್ದಾರ್ ಲಡ್ಕ, ಇದು ಯಾವ್ಯಾವ ರೀತಿ ಪ್ರಶ್ನೆ ಕೊಡ್ತಾರೆ, ಡಿಫ್ರೆಂಟ್ ಟೈಪ್ಸ್ ಆಫ್ ಕ್ವಶನ್ಸ್ ಕೊಡ್ತಾರೆ, ಬಟ್ ಆನ್ಸರ್ ಒಂದೇ ಇರುತ್ತೆ ಅಂತ. ಸೊ ಅದನ್ನು ನಿನ್ನೆ ಹೇಳಿದ್ದೆ, ಬಂದಿದೆ ನೋಡಿ. ಇದರಲ್ಲಿ ಪ್ರಶ್ನೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಸೊ ಇದಕ್ಕೆ ಫೋರ್ ಮಾರ್ಕ್ಸ್ ಅಂತ ಹೇಳಿದ್ದೆ. ಸೊ ನೀವು ಅದನ್ನು ಓದ್ಕೊಂಡಿಲ್ಲ ಅಂದರೆ ರಾಜ್ ಕಿಶೋರ್ದು ಹೇಳಿದ್ದೆ. ಸೊ ನೀವು ಯಾವುದಾದ್ರೂ ಒಂದು ನಿಮಗೆ ಇಷ್ಟ ಆಗೋದು ಓದ್ಕೊಳ್ಳಿ, ಈಸಿ ಇರೋದು. ಸೊ ನೆಕ್ಸ್ಟು ಅಸಫಲತಾ ಪೊಯಮ್, ಇದು ಮಾತ್ರ ಪಕ್ಕಾ ಬಂದೇ ಬರುತ್ತೆ. ಪ್ರತಿ ಸಾರಿನೂ ಹೇಳಿದ್ದೀನಿ, ನಿನ್ನೆನೂ ಹೇಳಿದ್ದೆ, ಮುಂದೆನೂ ಹೇಳ್ತೀನಿ ಅದನ್ನೇ. ನೆಕ್ಸ್ಟ್ ನೋಡಿ, ಗದ್ಯಾಂಶ ಕೊಡ್ತಾರೆ, ಅದಕ್ಕೆ ಫೋರ್ ಕ್ವಶನ್ಸ್ ಕೊಡ್ತಾರೆ, ಫೋರ್ ಮಾರ್ಕ್ ಇದ್ದಿದ್ದು ಆನ್ಸರ್ ಬರೀಬೇಕು ನೀವು. ಸೊ ಅಷ್ಟೇ. ನೆಕ್ಸ್ಟ್ ನೋಡಿ, ನೋಡಿ, ನಾನು ನಿನ್ನೆ ತಾನೇ ಹೇಳಿದ್ದೀನಿ ಇಂಟರ್ನೆಟ್ ಬರುತ್ತೆ ಅಂತ. ಇಲ್ಲಿ ಬಂದಿದೆ ನೋಡಿ, ಇದು ಇಂಪಾರ್ಟೆಂಟ್ ಅಂತ ಹೇಳಿದ್ದೆ ನಿನ್ನೆ. ಸೊ ನೀವು ಒಂದು ಸಾರಿ ನನ್ನ ಮೇಲೆ ಡೌಟ್ ಇದ್ದರೂ ಸಹ ನೀವು ಆ ಒಂದು ವೀಡಿಯೋನ ನೋಡಿಬಿಟ್ಟು ನನಗೆ ತಿರ್ಗಾ ಬಂದುಬಿಟ್ಟು ಕಮೆಂಟ್ ಹಾಕಿ, ನಿಮಗೆ ಗೊತ್ತಾಗುತ್ತೆ ನಾನು ನಿನ್ನೆ ಹೇಳಿದ್ನಾ ಇಲ್ವಾ ಅಂತ ಅಂದ್ಬಿಟ್ಟು. ಸೊ ನೀವು ಇಂಟರ್ನೆಟ್ ಓದ್ಕೊಂಡಿದ್ರೆ ನಿಮಗೆ ಇವತ್ತು ಫೋರ್ ಮಾರ್ಕ್ಸ್ ಸಿಕ್ಕಿರುತ್ತೆ. ಬಟ್ ನೀವು ಸ್ಕಿಪ್ ಮಾಡಿದರೆ ನಿಮಗೆ ಸಿಕ್ಕಿರಲ್ಲ ಮಾರ್ಕ್ಸು. ಸೊ ಯಾವುದನ್ನು ಸ್ಕಿಪ್ ಮಾಡೋಕ್ಕೋಗ್ಬೇಡಿ. ನಾವು ಯಾವ ಒಂದು ಪರೀಕ್ಷೆ ಹಿಂದಿನ ದಿನ ಹಾಕ್ತೀವೋ, ಒಂದು ವೀಡಿಯೋ ಅಥವಾ ಒಂದು ಪಿ ಡಿ ಎಫ್ ಹಾಕಿದ್ರೆ ನೀವು ಅದನ್ನೆಲ್ಲ ಕರೆಕ್ಟಾಗಿ ಓದಬೇಕು. Because ನಾವು ನಾಳೆ ಏನು ಬರುತ್ತೆ ಅನ್ನೋದನ್ನೇ ಹಾಕ್ತಾ ಇರ್ತೀವಿ. ಸೊ ನೀವು ಅದರಲ್ಲಂತೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ. ನಾವು ಟೆಕ್ಸ್ಟ್ ಬುಕ್ಕಲ್ಲಿ ಸ್ಕಿಪ್ ಮಾಡಿ ಮಾಡಿ ನಾವು ಚಿಕ್ಕದಾಗಿ ಶಾರ್ಟಾಗಿ ಪಿ ಡಿ ಎಫ್ ಮಾಡಿರ್ತೀವಿ. ಸೊ ಅದನ್ನು ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ಚೆನ್ನಾಗಿ ಓದ್ಕೊಳ್ಳಿ ಎಲ್ಲರೂ. ಸೊ ನೆಕ್ಸ್ಟು ನೆಕ್ಸ್ಟು ಲಾಸ್ಟ್ ಇರೋ ಪ್ರಶ್ನೆ ನಿಮಗೆ ಲೆಟರ್ ರೈಟಿಂಗ್ ಇರುತ್ತೆ, ಅದೇ ಚುಟ್ಟಿ ಪತ್ರನೇ ಇರುತ್ತೆ. ಸೊ ನಿಮಗೆಲ್ಲರಿಗೂ ಅದು ಗೊತ್ತಿದೆ ಅನಿಸುತ್ತೆ. ಸೊ ಯಾರ್ಯಾರು ವಿಡಿಯೋ ನೋಡಿದ್ದೀರಾ, ಯಾರ್ಯಾರು ಕರೆಕ್ಟಾಗಿ ಆನ್ಸರ್ ಮಾಡಿದ್ದೀರಾ, ಕ್ವಶನ್ ಪೇಪರಲ್ಲಿ ನನಗೆ ಇಷ್ಟು ಮಾರ್ಕ್ಸ್ ಬರುತ್ತೆ, ಇಷ್ಟು ತೆಗ್ದಿದ್ದೀನಿ ನಾನು ಅಂತ ಕಾನ್ಫಿಡೆನ್ಸ್ ಇರೋರೆಲ್ಲ ಕಮೆಂಟ್ ಹಾಕಿ ಎಷ್ಟು ಬರುತ್ತೆ ಅಂತ. Thank you so much. ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much for watching.